ಮೊದಲು ಹೊರಗೋಗಿ ರೈತರನ್ನ ಹೊರಕಳಿಸಿದ್ದಾರೆ ಮಧು ಬಂಗಾರಪ್ಪನವರು, ಅವರ ಕಚೇರಿಯ ಸಿಬ್ಬಂದಿಗಳು. ಸಚಿವ ಮಧು ಬಂಗಾರಪ್ಪನವರ ನಡೆಗೆ ರೈತ ಮುಖಂಡರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮಧು ಬಂಗಾರಪ್ಪನವರ ಕಚೇರಿಗೆ ಮುಂಭಾಗದಲ್ಲೇ ಪ್ರತಿಭಟನೆಗೆ ಕೂತರು. ಹೊರಗೋಗಿ ಅನ್ನೋದಕ್ಕೆ ಅವ್ರು ಯಾರು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು.
ಕನ್ನಡ ಶಾಲೆ ಅಭಿವೃದ್ಧಿ ಆಗಿಲ್ಲ. ಕನ್ನಡ ಶಾಲೆ ಅಭಿವೃದ್ಧಿ ಆಗಿಲ್ಲ. ಬರೀ. ಇಲ್ಲ.
ನಮಸ್ಕಾರ ರೈತ ಬಾಂಧವರು, ಯಾಕಪ್ಪ ಈ ಶಿಕ್ಷಣ ಸಚಿವನ ಜೊತೆ ಇಷ್ಟು ಗಲಾಟೆ ಆಯ್ತಪ್ಪ ವಿಧಾನಸೌಧದೊಳಗೆ ಅಂದ್ರೆ, ವಿಧಾನಸೌಧ ಸುತ್ತಮುತ್ತಲು ಸ್ಟ್ರೈಕಿಗೆ ಕುಂತಿದ್ರು.
ಕನ್ನಡ ಶಾಲೆ ಅಭಿವೃದ್ಧಿ ಆಗಿಲ್ಲ. ಬರೀ. ಇಲ್ಲ.
ಎದಕ್ಕೋಸ್ಕರ ಅಂದ್ರೆ ಕನ್ನಡ ಶಾಲೆ ಉಳಿವಿಗಾಗಿ. ರಾಜ್ಯದಲ್ಲಿ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಕನ್ನಡ ಶಾಲೆಗಳನ್ನು ಮುಚ್ಚುವ ಹುನ್ನಾರ ಹಾಕ್ತಿದ್ದಾರೆ ಈ ಕರ್ನಾಟಕ ಸರ್ಕಾರ.
ಫೋನ್ ಹಿಡಿಯೋ ಹಕ್ಕಿಲ್ಲ ನಿಮ್ಗೆ. ನಾವು ಫೋನ್ ಹಿಡಿಯೋ ಹಕ್ಕಿಲ್ಲ ಇವ್ರಿಗೆ.
ಇದರ ವಿರುದ್ಧವಾಗಿ ಏನು ಸ್ಟ್ರೈಕಿಗೆ ಕುಂತಿರಲ್ಲ ಬೆಳಗಾವಿ ಸುವರ್ಣಸೌಧ ಸುತ್ತ ನಮ್ಮ ಕನ್ನಡ ಶಾಲೆಯ ಪ್ರೇಮಿಗಳು, ಕನ್ನಡ ಸಲ ಕಲಿತಂಥ ಬಡವರು ಮತ್ತು ಮಕ್ಕಳು ಮಂಡ್ಯದಲ್ಲಿ ಕೂಡ ನೋಡ್ರಿ ಉಪವಾಸ ಸತ್ಯಾಗ್ರಹ ಮಾಡತ್ತಾರ ಕನ್ನಡ ಶಾಲೆಯ ಉಳಿವಿಗಾಗಿ.
ಯಾಕೆ? ನಾವು ಕನ್ನಡ ಸಮಸ್ಯೆ, ಕನ್ನಡ ಕನ್ನಡ ಶಾಲೆ ಸಮಸ್ಯೆ ಹೇಳಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂತ ಮಿನಿಸ್ಟರು. ನಮ್ಮ ಮೇಲೆ ಕನ್ನಡ- ನಮ್ಮ ಕನ್ನಡ ಶಾಲೆಯಲ್ಲಿ ಟಾಯ್ಲೆಟ್ ಇಲ್ಲ, ಹುಡುಗರಿಗೆ ಟಾಯ್ಲೆಟ್ ಇಲ್ಲ ಅಂತ ನಾವು ವಿಷಯ ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಸಚಿವ.
ಶಿಕ್ಷಣ ಒಳ್ಳೆಯ ಕ ಶಿಕ್ಷಣ ಸಿಗಲಿ ಕನ್ನಡ ಶಾಲೆಯೊಳಗೆ ಅಂತೇಳಿ. ಇದುವರೆಗೂ ಕನ್ನಡ ಶಾಲೆಯೊಳಗೆ ಶೌಚಾಲಯ ಇಲ್ಲ.
ಏಕವಚನದಲ್ಲಿ ಮಾತಾಡ್ತಿದ್ದಾರೆ.
ಪಾಪ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಯಾವ ಥರ ಅಲ್ಲಿ ಶಿಕ್ಷಣವನ್ನು ಕಲಿಬೇಕು ಪಾಲಕರು.
ಏಕವಚನದಲ್ಲಿ ಮಾತಾಡ್ತಿದ್ದಾರೆ.
ಹೀಗಾಗಿ ಕನ್ನಡ ಶಾಲೆಯತ್ತ ಮೊರೆ ಬಿಟ್ಕಾರಿ ಖಾಸಗೀಕರಣಕ್ಕೆ ಹೆಚ್ಚು ಒಲವು ಕೊಡತ್ತಾರ.
ನಮ್ಮ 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 ಕನ್ನಡ ಶಾಲೆ, ನಮ್ಮ ಕನ್ನಡ ಶಾಲೆ ಅಭಿವೃದ್ಧಿ ಮಾಡಂದ್ರೆ ಹಲ್ಲೆ ಮಾಡ್ತಿದ್ದಾರೆ ಮಿನಿಸ್ಟ್ರು.
ಇದನ್ನೆಲ್ಲ ಉದ್ದೇಶಿಸಿ ಇಟ್ಕೊಂಡ ನಮ್ಮ ರೈತರ ಮಕ್ಕಳು, ಬಡವರ ಮಕ್ಕಳು ಹೆಚ್ಚಿನ ಫೀ ಇವ್ರು ಇವ್ರದ್ದೇ ಆದಂಥ ಪ್ರೈವೇಟ್ ಸ್ಕೂಲ್ಗಳು ಇರ್ತಾವೆ.
ನಾವೇನ್ ನಮ್ಗೇನ್ ತಪ್ಪ?
ರಾಜಕಾರಣಿಗಳು ಇಲ್ಲಿ ಕಲೀಲಿಕ್ಕೆ ನಮಗೆ ಆಗುದಿಲ್ಲ ಪ್ರೈವೇಟ್ ಶಾಲೆ ಒಳಗೆ ಅಮೌಂಟ್ ಕೊಟ್ಟು.
ಏ ನಮ್ದೇನ್ ತಪ್ಪ ಹೇಳ್ರಿ? ಅಲ್ಲ, ಬರ್ಲಿ, ಹೊರಗ್ ಬರ್ಲಿ.
ಅದರ ದೇಶದಿಂದ ನಾವು ಎದಕ್ಕೆ ಹೋಗಿದ್ವಿ ಅಂದ್ರೆ ವಿಧಾನಸೌಧಕ್ಕೆ ಬರೇ ಚರ್ಚೆ.
ಏ, ಬರ್ಲಿ ಹೊರಗೆ.
ನೀವು ಏನು ವಿಧಾನಸೌಧ ಒಳಗೆ ಹರಟೆ ಮಾಡತ್ತೀರಿ, ಕಾಲ ಹಗರಣ ಮಾಡತ್ತೀರಿ, ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡತ್ತಿಲ್ಲ.
ಬರ್ಲಿ. ಮಾತಾಡ್ತಾನವ. ರೈತ ಹೋರಾಟದ ಮೇಲೆ ಕೈ ಮಾಡ್ತಿದ್ದಾರೆ ಮಿನಿಸ್ಟ್ರು.
ಇದರ ಬಗ್ಗೆ ಮಾತಾಡ್ರಿ.
ಕನ್ನಡ ಶಾಲೆ ಇವತ್ತು ನನ್ನ ಊರಲ್ಲಿ ಕನ್ನಡ ಶಾಲೆಯಾಗ ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ.
ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಗಡಿ ಭಾಗದಾಗ ಹೆಚ್ಚಿನ ಅನುದಾನ ಕೊಡ್ರಿ ಶಾಲೆಗಳಿಗೆ.
ಕನ್ನಡ ಹಾಳು ಮಾಡ್ತಾ ಇದ್ದಾರೆ.
ಇನ್ನು ಇದುವರೆಗೂ ಆದರೂ ಶೌಚಾಲಯಗಳಿಲ್ಲ.
ನಮ್ಮ ಊರಲ್ಲಿ ಕನ್ನಡ ಮಾಧ್ಯಮ, ಕನ್ನಡ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಇವತ್ತಿಗೂ ಟಾಯ್ಲೆಟ್ ಇಲ್ಲ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ.
ಈ ವಿಷಯಗಳನ್ನು ನಾವು ಹೇಳಲಿಕ್ಕೆ ಸಚಿವನಿಗೆ ಹೇಳಲಿಕ್ಕೆ ಹೋದೆವು. ಸಚಿವ ಏನಂದ್ರ ನನಗೆಲ್ಲ ಗುರ್ತೈತಿ, ನಾ ಎಲ್ಲ ಮಾಡಿದನು ಅಂತ.
ಆ ವಿಷಯವನ್ನ ಸಚಿವರಿಗೆ ಹೇಳಕ್ ಬಂದ್ರ ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ.
ಬಾಪ, ನನ್ನ ಊರಲ್ಲಿ ಶೌಚಾಲಯ ಇಲ್ಲ, ಕನ್ನಡ ಶಾಲೆ ಇಲ್ಲ ಅಂತ ಹೇಳಿ ನಾವು ಅಲ್ಲಿಂದ ಇವರು ಅಲ್ಲಿ ನೋಡ್ರಿ, ವಿಡಿಯೋದೊಳಗೆ ನೋಡ್ರಿ ನೀವು, ಗದ್ದಲ, ನಮ್ಮನ್ನ ಮೊಬೈಲ್ ಕಸ್ಕೋದು, ಹೊರಗೆ ದುಗ್ಸೋದು.
ರೈತ ಸಂಘದ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ಇವ್ರಿಗೆ ನಮ್ಮ ರಾಜ್ಯ, ನಮ್ಮ ಬೆಳಗಾವಿದಲ್ಲಿ
ದಕ್ಷಿಣ ಕರ್ನಾಟಕದ ಈ ಮಂತ್ರಿಗೆ ಎಷ್ಟು ಸೊಕ್ಕೈತಂದ್ರ ಇವನಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರ ಕನ್ನಡ ಓದಾಕ್ ಬರುದಿಲ್ಲ, ಬರೆದು ಕೊಟ್ಟ ಅಕ್ಷರನ ಓದಾಕ್ ಬರುದಿಲ್ಲ. ಇಂಥವ್ನ ಸಚಿವನ ಮಾಡಿದ್ರ ಏನಾಕತಿ, ಕರ್ನಾಟಕದ ಶಿಕ್ಷಣದ ಮ್ಯಾಲ ಭಾಳ ದುರ್ ಪರಿಣಾಮ ಬಿದ್ದೈತಿ. ಇಂಥವನ ಮ್ಯಾಲ ಇಂಥ ಸಚಿವನ್ನ ತಕ್ಷಣವಾಗಿ ಮಂತ್ರಿ ಸ್ಥಾನದಿಂದ ತೆಗಿಬೇಕು. ಒಂದನೇದು ಈ ಸರ್ಕಾರ. ಈ ಸರ್ಕಾರ ಏನು ಅಂದ್ರೆ ಬರೇ ಇಲ್ಲಿ ಗೋವಾ ಟ್ರಿಪ್ ಮಾಡೋದು, ಪ್ರವಾಸ ಮಾಡೋದು ಅನ್ನುವಂಥದ್ದು ಮಾಡಿ ಹೋತಿಲ್ಲಿ. ಆದ್ರೆ ಯಾವುದೋ ರೀತಿಯಾದಂಥ ಇಲ್ಲಿ ಉತ್ತರ ಕರ್ನಾಟಕದ ಶಾಲೆಗಳು ಅಭಿವೃದ್ಧಿ ಆಗಲಿಲ್ಲ, ರೈತರ ರಸ್ತೆಗಳು ಅಭಿವೃದ್ಧಿ ಆಗಲಿಲ್ಲ, ಆರೋಗ್ಯ ಕೇಂದ್ರಗಳ ಅಭಿವೃದ್ಧಿ ಆಗಲಿಲ್ಲ, ಎಜುಕೇಶನ್ ಅಭಿವೃದ್ಧಿ ಆಗಲಿಲ್ಲ. ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದ ಕಾಲ ಹಗರಣ ಮಾಡಿ ಹತ್ತು ದಿವಸ ಟೂರ್ ತೆಗೆದ ಹೋಗುವಂಥ ಸಂಭವ ಬಂತು ಇವ್ರದ್ದು. ಇದನ್ನು ಪ್ರಶ್ನೆ ನಾವು ಮಾಡ್ಲಿಕ್ಕೆ ವಿಧಾನಸೌಧದೊಳಗೆ ಹೋದ್ರ ನಮ್ಮನ್ನ ಮೇಲ್ ಹಲ್ಲೆ ಮಾಡುವಂಥ ಕೆಲಸ ಸ್ವತಃ ಸಚಿವ ಸಚಿ ಸಚಿವನ ಮಾಡಿರುವಂಥ ಪಿ ಎಗಳು ಮಾಡ್ತಾರೆ. ವಿಡಿಯೋ ಒಳಗೆ ಲಕ್ಷ ಕೊಟ್ಟು ನೋಡ್ರಿ ನೀವು ಅಲ್ಲಿ. ಆದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಾರೆ ಅಂದ್ರೆ, ಇವಾಗ ನೀನು ಕನ್ನಡ ಶಾಲೆಗಳಲ್ಲಿ ಇಷ್ಟು ಹೋರಾಟ ಮಾಡತ್ತಾರ, ಒಂದು ತನದಲ್ಲಿ ಹೋರಾಟಕ್ಕೆ ಹೋಗಾಕ್ ತಯಾರಿಲ್ಲ ನೀವು ಸಚಿವ. ಇಂಥ ಸಚಿವ್ರಿ, ಒಂದು ಕನ್ನಡ ಬರ್ದಂಥ ಸಚಿವನ ತೊಗೊಂಡ ಏನು ಮಾಡೋದು ನಮ್ಮ ರಾಜ್ಯ? ಏ ಇದುವರೆಗೆ ಎಲ್ಲ ನಾ ಹೋರಾಟಗಾರರಿಗೆ ಹೇಳ್ತಾನು, ಸಚಿವ ಎಲ್ಲೇ ಸಿಗಲಿ ಅವ್ನ ಅಡ್ಡ ಹಾಕ್ರಿ, ತರಬ್ರಿ, ಪ್ರಶ್ನೆ ಮಾಡ್ರಿ, ಅವನ್ನ ಸಚಿವ ಸ್ಥಾನದಿಂದ ಇಳಿಸುವ ಒಟ್ಟ ಒಟ್ಟ ಬಿಡೋದು ಬೇಡ ಕರ್ನಾಟಕ ಜನ. ಮತ್ತು ಕನ್ನಡ ಶಾಲೆಗಳು ಎಲ್ಲಾರ ಒಂದ ಮುಚ್ಚಿದಂದ್ರ ಅವ್ನು ಬಿಡೋ ಮಾತೇ ಇಲ್ಲ. ನನ್ನ ಊರು ಕನ್ನಡ ಶಾಲೆಗೆ ಯಾರಾದರೂ ತಂಟೆಗೆ ಬಂದ್ರೆ ನಾವು ಬಿಡೋ ಮಾತಿಲ್ಲ. ಎಲ್ಲ ಊರಾಗೂ, ಎಲ್ಲ ಹಳ್ಳಿಗಳಾಗೂ, ಎಲ್ಲ ಜಿಲ್ಲೆ ತಾಲೂಕುಗಳಿಗೂ ಎಲ್ಲರೂ ರೆಡಿ ಇರ್ರಿ. ಕನ್ನಡ ಶಾಲೆಗಳು ಉಳಿದ್ರೆ ಮಾತ್ರ ಬಡವ್ರ ಮಕ್ಕಳು, ರೈತರ ಮಕ್ಕಳು ಕಲಿಯಾಕ ಸಾಧ್ಯ ಐತಿ. ಇಲ್ಲಾಂದ್ರೆ ಇವ್ರು ಪ್ರೈವೇಟ್ದವರು ಇದನ್ನೊಂದು ಬಿಸ್ನೆಸ್ ಮಾಡ್ಕೊಂಡು ಬಿಟ್ಟಾರ ಎಜುಕೇಷನ್ ಅನ್ನೋದು. ಇದನ್ನು ಮೊರೆ ಹೋಗೋದು ಬೇಡ. ಕನ್ನಡ ಶಾಲೆಗಳನ್ನು ಹೋರಾಟ ಮಾಡಿ ಉಳಿಸ್ಕೊಂಡು ಒಳ್ಳೆಯ ಶಿಕ್ಷಣವನ್ನು ಕೊಡಿಸುವಂಥ ವ್ಯವಸ್ಥೆ ನಾವು ನೀವು ಎಲ್ಲರೂ ಕೂಡಿ ಮಾಡೋಣ. ನಮಸ್ಕಾರ ರೈತ ಬಂಧುರು.
ಯಾಕೆ ನಾವು ಕನ್ನಡ ಸಮಸ್ಯೆ, ಕನ್ನಡ ಕನ್ನಡ ಶಾಲೆ ಸಮಸ್ಯೆ ಹೇಳಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂತ ಮಿನಿಸ್ಟರು. ನಮ್ಮ ಮೇಲೆ ಕನ್ನಡ, ನಮ್ಮ ಕನ್ನಡ ಶಾಲೆಯಲ್ಲಿ ಇವತ್ತಿಗೂ ಟಾಯ್ಲೆಟ್ ಇಲ್ಲ, ಹುಡುಗರಿಗೆ ಟಾಯ್ಲೆಟ್ ಇಲ್ಲ ಅಂತ ನಾವು ವಿಷಯ ಹೇಳ್ತಿದ್ದೇವೆ.
ಅಲ್ಲಿ ಬಡಿತಾನವ. ಕನ್ನಡ ಶಾಲೆ ನಮ್ಮ ಮಕ್ಕಳೆಲ್ಲ ಹಾಳಾಗತ್ತಾವ. ಕಾಲೇಜಿಲ್ಲ, ಏನಿಲ್ಲ.
ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಸಚಿವ.
ಅಲ್ಲೇ ಮಾಡಕ್ ಬಂದಿರ
ಹಲ್ಲೆ ಏಕವಚನದಲ್ಲಿ ಮಾತಾಡ್ತಿದ್ದಾರೆ,
ಎಲ್ಲ. ಬಾ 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 ಬಾ.
ಏಕವಚನದಲ್ಲಿ ಮಾತಾಡ್ತಿದ್ದಾರೆ. ಆ, ನಮ್ಮ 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 ಕನ್ನಡ ಶಾಲೆ, ನಮ್ ಕನ್ನಡ ಶಾಲೆ ಅಭಿವೃದ್ಧಿ ಮಾಡಂದ್ರೆ ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಮಿನಿಸ್ಟ್ರು.
ಹಾ, ಏನ್ ಮಾಡ್ತೀನಿ ನೋಡೋಣ. ಬಾ.
ನಾವ್ ಫೋನ್ ಕಿಸ್ಕೊತಿದಾರೆ. ನಾವೇನ್ ನಮ್ದೇನ್ ತಪ್ಪ? ಏ ಏ, ನಮ್ದೇನ್ ತಪ್ಪ ಹೇಳ್ರಿ? ಅಲ್ಲ, ಬರ್ಲಿ ಹೊರಗ್ ಬರ್ಲಿ, ಏ ಬರ್ಲಿ ಹೊರಗೆ, ಹಾ, ಏ ಹೊರಗ್ ಬರ್ಲಿ.
ಮಾತಾಡ್ತಾನವ.
ಒಬ್ಬ ರೈತ ಹೋರಾಟ ಮೇಲೆ ಕೈ ಮಾಡ್ತಿದ್ದಾರೆ ಮಿನಿಸ್ಟ್ರು. ಕನ್ನಡ ಶಾಲೆ ಇವತ್ತು ನನ್ನ ಊರಲ್ಲಿ ಕನ್ನಡ ಶಾಲೆಯಾಗ ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ.
ನಮ್ಮ ಕರ್ನಾಟಕದಲ್ಲಿ ಕನ್ನಡ ಶಾಲೆ ಹಾಳು ಮಾಡ್ತಾ ಇದ್ದಾರೆ.
ಕನ್ನಡ ನಮ್ಮ ಊರಲ್ಲಿ ಕನ್ನಡ ಮಾಧ್ಯಮ, ಕನ್ನಡ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ.
ಕನ್ನಡ ಶಾಲೆಯನ್ನ ಹಾಳು ಮಾಡ್ತಾ ಇದ್ದಾರೆ.
ಪ್ರೌಢಶಾಲೆ ಕೊಡಾಕ್ ಬರೋಂಗಿಲ್ಲ, ಮೂರ್ ಕಿಲೋಮೀಟರ್ ಒಳಗಿದ್ದಂತ ಖಾಸಗಿ ಅನುದಾನಿತ ಶಾಲೆಗಳಾಗ ನಾವು ಕೊಡಾಕ್ ಬರೋಂಗಿಲ್ಲ ಅಂತ ಹೇಳಿ ಆದೇಶ ನಮ್ ಪ್ರತಿ ಸಲ ಅರ್ಜಿ ಕೊಟ್ಟಾಗ ಪ್ರತಿಯೊಂದು ಸ್ಪಷ್ಟ ಇದ್ದ ಕೊಡ್ತಾರೆ. ನಿಮಗ್ ನಮ್ಮ ಅಂತಕ್ಕಿರ್ತಕ್ಕಂತ ಮುನ್ನೂರ ಅರವತ್ತು ಮಕ್ಕಳ ಸ್ಟ್ರೆಂತ್ ಇದ್ರೂ ಕೂಡ ನೀವು ಎಂಟು ಒಂಬತ್ತು ನಮ್ಮ ಅಂತ ಕೊಡ್ಸಕ್ ತಯಾರಿಲ್ಲ.
ಅದ್ ಬಿಟ್ಟು ಇಲ್ಲಿಂದ ಐದಾರು ಕಿಲೋಮೀಟರ್ ಗಂಟೆ ನಮ್ಮ ಮಕ್ಕಳನ್ನ ಅಲ್ಲಿ ಕಳಿಸ್ಬೇಕು, ಇಲ್ಲಿ ಕಳಿಸ್ಬೇಕು, ಆ ವ್ಯವಸ್ಥೆ ಮಾಡ್ತೀವಿ, ಈ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಇವೆಲ್ಲ ಸುಳ್ಳು ಭರವಸೆಗಳನ್ನ ಕೊಟ್ಟು ಆ ಬೇರೆ ಒಂದು ಬ್ಯಾಂಕಿಂದ ಲೋನ್ ಅನ್ನ ತಗೊಂಡು ಆ ಹಣವನ್ನ ಖರ್ಚು ಮಾಡೋ ವಿಷಯದಿಂದಾಗಿ ನಮ್ಗೆಲ್ಲ ಮಂಕುಬೂದಿ ಹರಿಸ್ತಾ ಇರ್ತಕ್ಕಂಥ ಸರ್ಕಾರಕ್ಕ ನಾವು ಧಿಕ್ಕಾರ ಇರಿಸ್ತೇವಿ. ಯಾವ್ದ ಕಾರಣಕ್ಕೂ ನಮ್ಮ ಶಾಲೆಯನ್ನ ನಾವು ಮುಚ್ಚ ಕೊಡೋಂಗಿಲ್ಲ. ಮಾನ್ಯ ಶಿಕ್ಷಣ ಮಂತ್ರಿಗಳು ಸದನದೊಳಗೆ ಹೇಳಿದ್ದಾರೆ, ಒಂದೇ ಮಕ್ಕಳಿದ್ರು ಒಂದು ಟೀಚರ್ನ ಕೊಟ್ಟು ನಾವು ಶಾಲೆ ಕಳಿಸ್ತೇವೆ ಅಂತ. ಹಂಗಿದ್ರ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಮಾಡ್ತಕ್ಕಂಥ ಆದೇಶವನ್ನ ನೀವು ಯಾಕೆ ರದ್ದು ಮಾಡಕ್ಕಿಲ್ಲ? ರದ್ದು ಮಾಡ್ಬೇಕು ಇಮಿಡಿಯೇಟ್ಲಿ.
ಬಿಡಲ್ಲ. ಬೇರೆ ಶಾಲೆ ಮುಚ್ಚ ಬಿಡಲ್ಲ, ಬಿಡಲ್ಲ. ಕೆಪಿಎಸ್ ಮ್ಯಾಗ್ನೆಟ್ ಬೇಕಾಗಿಲ್ಲ, ಬೇಕಾಗಿಲ್ಲ. ಬಡವರನ್ನು ಶಿಕ್ಷಣದಿಂದ ದೂರ ತಳ್ಳುವ ಸರ್ಕಾರಕ್ಕೆ ಧಿಕ್ಕಾರ.
ಈಗ ಸರ್ಕಾರಿ ಶಾಲೆ ಮ್ಯಾಗ್ನೆಟ್ ಅಂತ ಯೋಜನೆ ತಂದು ಅವ್ರ ಮುಚ್ಚಕ್ಕೆ ಯಾರು? ಆ ಸ್ವಂತ ಸಂಸ್ಥೆ ಅಡ್ಗೆ ಮಾಡೋರು ಯಾರು ಕೇಳಿ ಮುಚ್ತಾ ಇದ್ದಾರೆ ಸರ್ಕಾರಿ ಶಾಲೆ? ಯಾರು ಕೇಳಿ ಮುಚ್ತಾ ಇದ್ದಾರೆ? ಇದು ಪ್ರಜೆಗಳ ಶಾಲೆ, ಇದು ಪ್ರಜೆಗಳ ಶಾಲೆ. ಇದು ಎಲ್ಲ ರೈತರ ಮಕ್ಕಳು, ಬಡವರ ಮಕ್ಕಳು ಓದೋಂತ ಶಾಲೆ ಇದು. ಅವ್ರು ಬೇಕಾದ್ರೆ ಸರ್ಕಾರಿ ಮ್ಯಾಗ್ನೆಟ್ ಶಾಲೆ, ಅವರು ಮ್ಯಾಗ್ನೆಟ್ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆ ಆ ಸಂಸ್ಥೆ ಕಟ್ಕೊಳ್ಳಿ, ಅವ್ರ ಫ್ಯಾಮಿಲಿ ಕಟ್ಕೊಳ್ಳಿ ಬೇಕಾದ್ರೆ, ನಮ್ಗೆ ಬೇಡ ಅದು.
ಕಲಿಬೇಕು. ಯಾವುದೇ ಪಾಲಿಟಿಕ್ಸ್ ನಮ್ಗೆ ಬೇಕಾಗಿಲ್ಲ. ಬೇಕೇ ಬೇಕು, ಸರ್ಕಾರ ಶಾಲೆ ಬೇಕು. ಯಾವುದೇ ಬಂದ ಪಾಲಿಟಿಕ್ಸ್ ನಮ್ಮ not information ಒಟ್ಟು ನಮಗೆ ಬೇಕಾಗಿಲ್ಲ. ಪಾಲಿಟಿಕ್ಸ್ ಅಂತ ಬೇಕಾಗಿಲ್ಲ. ಬೇಕೇ ಬೇಕು, ಸರ್ಕಾರ ಶಾಲೆ ಬೇಕು.
ನೋಡ್ರಿ, ಇಂಥ ಶಿಕ್ಷಣ ಸಚಿವನ್ನ ತೊಗೊಂಡು ಏನು ಮಾಡೋದು ನಮ್ಮ ಕರ್ನಾಟಕ ರಾಜ್ಯ? ಒಬ್ಬರಿಗೆ ಗೌರವ ಕೊಡೋದಂತೂ ಗೊತ್ತಿಲ್ಲ, ಕನ್ನಡ ಓದಾಕು ಬರೋದಿಲ್ಲ. ಇಂಥವನಿಂದ ಶಿಕ್ಷಣ ಹಾಳಾಕತಿ. ಮತ್ತು ಇವನಿಂದ ಶಿಕ್ಷಣ ಕಲಿಯುವಂಥ ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತೈತಿ. ನಮಸ್ಕಾರ ಎಲ್ಲ ನಾಡಿನ ಜನತೆಗೆ. ಯಾವುದೋ ಕಾರಣಕ್ಕೂ ನಾವು ಕನ್ನಡ ಶಾಲೆಗಳನ್ನ ಮುಚ್ಚಕ್ಕೆ ಬಿಡೋದು ಬೇಡ. ಇಲ್ಲಿವರೆಗೂ ನೀವು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನಷ್ಟು ನಿಮ್ಮ ಎಲ್ಲ ಜನರ ನಮ್ಗೆ ಸಪೋರ್ಟ್ ಬೇಕಾಕತಿ. ಇದರ ನಿಮ್ಮೆಲ್ಲರ ಸಪೋರ್ಟ್ನೊಂದಿಗೆ ಹೋರಾಟ ಮಾಡಿ, ಚಳುವಳಿ ಮಾಡಿ, ಇಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕಾಗೈತಿ. ನಮಗೆ ನಾವು ನಮ್ಮ ಸಮಸ್ಯೆಗಳನ್ನು ನಾವೇ ಬಗೆಹರಿಸ್ಕೋಬೇಕಾಗೈತಿ. ಯಾರೂ ನಮ್ಮ ಸಹಾಯಕ್ಕೆ ಬರುವುದಿಲ್ಲ ಜನಪ್ರತಿನಿಧಿಗಳು ಅಂಥೇಳಿ.